ನೀನಾಡೋ ಮಾತೆಲ್ಲ ಚೆಂದ, ನಿನ್ನಿಂದ ಈ ಬಾಳೆ ಅಂದ. ನೀನಾಡೋ ಮಾತೆಲ್ಲ ಚೆಂದ, ನಿನ್ನಿಂದ ಈ ಬಾಳೆ ಅಂದ. ನನಗಾಗಿ ನೀ ಬಂದೆ, ನಿನಗಾಗಿ ನಾ ಬಂದೆ, ನನಗಾಗಿ ನೀ ಬಂದೆ, ನಿನಗಾಗಿ ನಾ ಬಂದೆ. ಮನ ಆಸೆಯ ಕಡಲಾಗಿದೆ, ತನು ಹೂವಿನ ಒಡಲಾಗಿದೆ. ನೀನಾಡೋ ಮಾತೆಲ್ಲ ಚೆಂದ, ನಿನ್ನಿಂದ ಈ ಬಾಳೆ ಅಂದ. ಕಂದ ನೀನಂದು ಕಾಣದಾದಾಗ ಬಾಳೆ ಇರುಳಾಯಿತು. ನನ್ನ ಈ ಜೀವ ತಾಳದೆ ನೋವ ಸಾಕು ಸಾಕಾಯಿತು. ಆಹಾ ಏ, ನೀನು ನನ್ನಿಂದ ದೂರವಾದಾಗ ಕಂದನ ಉಳಿಯೇನು. ಹೂವ ಕಂಪಂತೆ, ಗಾಳಿ ತಂಪಂತೆ, ರಾಗ ದಿಂಪಂತೆ, ಸಂಜೆಗೆಂಪಂತೆ, ನನ್ನಲ್ಲಿಯೇ ಒಂದಾಗಿರು, ಈ ದೇಹಕ್ಕೆ ಉಸಿರಾಗಿರು. ಹೇ, ನೀನಾಡೋ ಮಾತೆಲ್ಲ ಚೆಂದ, ನಿನ್ನಿಂದ ಈ ಬಾಳೆ ಅಂದ. ಇಂಥ ಮುದ್ದಾದ ಹೆಣ್ಣು ಮಗುವನ್ನು ಎಂದು ನಾ ಕಾಣೆನು. ನಿನ್ನ ಈ ವೇಷ ಮೊದಲು ಕಂಡಾಗ ನಾನೇ ಬೆರಗಾದೆನು. ಓಹೋ ಆಹಾ, ದಾಡಿ ಬಿಳುಪಾಗಿ ಬೆನ್ನು ಬಿಲ್ಲಾಗಿ ನಾನು ಮುದಿಯಾದೆನು. ಬೇರೆ ಮಾಡೋರು ಯಾರು ಇನ್ನಿಲ್ಲ, ವೇಷ ನಮದೆಂದು ಯಾರು ಹೇಳೊಲ್ಲ. ನಿಮ್ಮಮ್ಮನೆ ಎದುರಾದರೂ ನಮ್ಮಿಬ್ಬರ ಗುರುತಾಗದು. ಹೇ, ನೀನಾಡೋ ಮಾತೆಲ್ಲ ಚೆಂದ, ನಿನ್ನಿಂದ ಈ ಬಾಳೆ ಅಂದ. ನನಗಾಗಿ ನೀ ಬಂದೆ, ನಿನಗಾಗಿ ನಾ ಬಂದೆ, ನನಗಾಗಿ ನೀ ಬಂದೆ, ನಿನಗಾಗಿ ನಾ ಬಂದೆ. ಮನ ಆಸೆಯ ಕಡಲಾಗಿದೆ, ತನು ಹೂವಿನ ಒಡಲಾಗಿದೆ. ನೀನಾಡೋ ಮಾತೆಲ್ಲ ಚೆಂದ, ನಿನ್ನಿಂದ ಈ ಬಾಳೆ ಅಂದ.